ಹಾಯ್ ಫ್ರೆಂಡ್ಸ್, ಎಲ್ರಿಗೂ Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮ್ಮ ಹತ್ರ ಉಡ್ದೇ ಇರೋಂಥ ಬಾರ್ಡರ್ ಸ್ಯಾರಿಗಳು, ಅಂದರೆ ಹಳೇ, ಅಂದರೆ ಹಿಂದೆ ತೊಗೋತಾ ಇದ್ದಂಥ ನಾವು ಬಾರ್ಡರ್ ಸ್ಯಾರಿಗಳಾಗಿರ್ಬೋದು, ಅಥವಾ ಕೆಲವು ಸೀರೆಗಳ್ನ ನಾವು ಉಡ್ದೆ ಅಂತ ಇಟ್ಟಿರ್ಬೋದು, ಹಾಗೆಯೇ ಅಂಥ ಸೀರೆಗಳಿಗೆ ಒಂದು ಟ್ರೆಂಡ್ ಕೊಡಿ ಅಂತಂದರೆ ಯಾವ್ದಾದ್ರು ಹೊಸ ಟ್ರಿಕ್ ಯೂಸ್ ಮಾಡಿ ಅದರಲ್ಲಿ ಯಾವ್ದಾದ್ರು ಒಂದು ಸ್ಟಿಚ್ ಮಾಡಿ ಯಾವ ಥರ ಆಗುತ್ತೋ ಆ ಥರ ಸ್ಟಿಚ್ ಮಾಡಿ, ಅಂದರೆ ಯಾವ ಥರ ಆಗುತ್ತೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಏನೇನು ಸ್ಟಿಚ್ ಮಾಡ್ಬೋದು, ಈ ಥರ ಬಾರ್ಡರ್ ಸ್ಯಾರಿಗಳಲ್ಲಾಗಿರ್ಬೋದು, ಪ್ಲೇನ್ ಸ್ಯಾರಿಗಳಲ್ಲಾಗಿರ್ಬೋದು, ಹೂವಿನ ಸ್ಯಾರಿಗಳಲ್ಲಾಗಿರ್ಬೋದು, ಈ ಥರ ಇದ್ದ ಸ್ಯಾರಿಗಳಲ್ಲಿ ಯಾವ್ಯಾವನ್ನ ಸ್ಟಿಚ್ ಮಾಡ್ಕೋಬೋದು, ನಮಗೆ ಯೂಸ್ ಆಗೋಂಥ ವಸ್ತುಗಳನ್ನ ಯಾವ್ಯಾವ ಥರ ಡ್ರೆಸ್ಸಾಗಿ ಏನು ಸ್ಟಿಚ್ ಮಾಡ್ಬೋದು ಈ ಥರ ಸ್ಯಾರಿಗಳಲ್ಲಿ ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಇದು ಒಂಥರ ಕಾಟನ್ ಸ್ಯಾರಿ ಥರ ಇದೆ, ಕಾಟನ್ ವಿತ್ ಪಾಲಿಸ್ಟರ್ ಇದೆ, ಫುಲ್ಲು ಸ್ಮೂತು ಇಲ್ಲ, ಫುಲ್ಲು ಒರಟು ಇಲ್ಲ, ಆ ಥರ ಸ್ಯಾರಿ ಇದು. ಇದನ್ನು ಉಟ್ಕೊಂಡ್ರೆ ಸ್ವಲ್ಪ ನೀಟಾಗಿ ಕೂರಲ್ಲ, ನರಿಗೆ ಎಲ್ಲ ನಾವು ಯಾವಾಗಲೂ ಅಷ್ಟೇ ಸೀರೆಗಳು ಯಾವಾಗಲೂ ನಾವು ಹಾಕ್ಕೊಂಡ್ರೆ ನರಿಗೆ ನೀಟಾಗಿ ಕೂತ್ಕೋಬೇಕು, ಆ ಥರ ಸ್ಯಾರಿಗಳ್ನ ಯೂಸ್ ಮಾಡ್ತಾಯಿರ್ತೀವಿ. ಏನಾದರೂ ಯಾವ್ದಾದ್ರು ಒಂದು ಸ್ಯಾರಿ ನರಿಗೆ ನೀಟಾಗಿ ಕೂತ್ಕೊಳ್ಳಿಲ್ಲ, ನಾವು ಸ್ಯಾರಿಗೆ ಪಾಲ್ಸ್ ಹಾಕಿದ್ರು ಕೂಡ ನೀಟಾಗಿ ಆ ಸ್ಯಾರಿ ಕೂತ್ಕೊಳ್ಳಿಲ್ಲ ಅಂತಂದರೆ ನಾವೇನು ಮಾಡ್ತೀವಿ, ಅದನ್ನು ಬೇಡ ನಾವು ಉಟ್ಕೊಳ್ಳಲ್ಲ ಅಂದ್ಬಿಟ್ಟು ಯಾವುದಾದ್ರು ಅನಾಥಾಶ್ರಮಕ್ಕೆ ಕೊಡೋದು, ಇಲ್ಲಾಂದರೆ ಅದನ್ನು ಹಾಗೆ ಇಟ್ಬಿಡೋದು, ಬೇಡ ಅಂತ ಬಿಸಾಕ್ಬಿಡೋದು, ಆ ಥರ ಮಾಡ್ತಾಯಿರ್ತೀವಿ. ಯಾವಾಗಲೂ ಕೂಡ ನಾವು ಹಾಕಿರೋಂಥ ಬಟ್ಟೆಗಳ್ನ ನಾವು ಯಾವಾಗಲೂ ಅನಾಥಾಶ್ರಮಕ್ಕೆ ಕೊಡಬಾರ್ದು. ಹೊಸದು ಕೊಟ್ಟರು ಕೂಡ ಅನಾಥಾಶ್ರಮಕ್ಕೆ ನಾವು ಅದನ್ನು ಕೊಡಬಾರ್ದು. ಆದರೂ ಕೆಲವು ಕಡೆ ಕೇಳ್ಕೊಂಡು ಬರ್ತಾಯಿರ್ತಾರೆ, ಬಟ್ಟೆ ಇದ್ದರೂ ಕೊಡಿ, ಬಟ್ಟೆ ಇದ್ದರೂ ಕೊಡಿ ಅಂತ. ಕೆಲವರು ಕೊಡ್ತಾರೆ, ಅದು ನಿಮ್ಮಿಷ್ಟ, ನಿಮ್ದು ಅದು. ಈ ಥರ ಬಾರ್ಡ್ರ್ ಸ್ಯಾರಿಗಳೆಲ್ಲ ನಾವು ಇಟ್ಟಿರ್ತೀವಿ ಅಲ್ವಾ, ಎಷ್ಟೋ ಒಂದು ಇಟ್ಟಿರ್ಬೋದು. ಒಂದು ನಮ್ಮ ಹತ್ರ ಇರೋ ಸ್ಯಾರಿ ಕಲೆಕ್ಷನ್ಗಳಲ್ಲಿ ಒಂದು ನಮಗೆ ಒಂದು ಎರಡು ಮೂರು ನಮಗೆ ಅಡ್ಜಸ್ಟ್ ಆಗದೆ ಇರ್ಬೋದು, ಅಯ್ಯೋ ಎಷ್ಟು ಉಟ್ಟರು ಇದು ಉಟ್ಕೊಳ್ಳೋಕ್ಕೆ ಆಗಲ್ಲ, ತುಂಬ ನರಿಗೆ ಎಲ್ಲ ಹರಡ್ಕೊಂಡಂಗೆ ಕೂತ್ಕೊಳ್ಳುತ್ತೆ, ಚೆನ್ನಾಗಿಲ್ಲ ಅಂತ ನಾವು ಇಟ್ಬಿಟ್ಟಿರ್ತೀವಿ. ಅಂಥ ಸ್ಯಾರಿಗಳ್ಗೆ ನಾವೇನು ಮಾಡಬೇಕು ಅಂತಂದರೆ, ಅಂಥ ಸ್ಯಾರಿಗಳಲ್ಲಿ ನಮ್ಮ ಮನೆಗಳಲ್ಲಿ ಪುಟ್ಟ ಪುಟ್ಟ ಮಕ್ಕಳಿದ್ರೆ, ಅಥವಾ ನೀವೇ ಏನಾದರೂ ಲಂಗ ಬ್ಲೌಸ್ ವೇರ್ ಮಾಡೋದಂತಾದರೆ ಲಂಗ ದಾವಣಿ ವೇರ್ ಮಾಡ್ತೀರಲ್ವ, ಲಂಗ ದಾವಣಿ ವೇರ್ ಮಾಡೋರಿದ್ದರೆ, ಅಥವಾ ಪುಟ್ಟ ಪುಟ್ಟ ಮಕ್ಕಳಿದ್ರೆ, ಅಥವಾ ನಿಮಗೆ ಒಂದು 9 ವರ್ಷ, 10 ವರ್ಷ, 15 ವರ್ಷ ಆ ಥರ ಮಕ್ಕಳಿದ್ರೆ ಅಂಥವ್ರಿಗೆ ಏನು ಮಾಡಿ ಅಂತಂದರೆ, ನೀವು ಅದಕ್ಕೆ ಒಂದು ಟ್ರೆಂಡ್ ಲುಕ್ ಕೊಡಿ. ಟ್ರೆಂಡ್ ಲುಕ್ ಅಂತಂದರೆ ನಿಮಗೆ ಆಲ್ರೆಡಿ ಗೊತ್ತಿರಬೇಕು. ಟ್ರೆಂಡ್ ಲುಕ್ ಅಂದರೆ ಮಕ್ಕಳಿಗೆ ತುಂಬ ನರಿಗೆ ಇಟ್ಟು ತುಂಬ ನೀಟಾಗಿ ಕಾಣೋಂಗೆ ಲಂಗ ಬ್ಲೌಸ್ ಹೊಲಿಬೋದು ನೀಟಾಗಿ, ಅದಕ್ಕೆಲ್ಲ ಬಫ್ ತೋಳಿಟ್ಟು ಅಥವಾ ಅದೆಲ್ಲ ಲೇಸ್ ವರ್ಕ್ ಮಾಡಿ ಆ ಥರ ಮಾಡಿ ಒಂಥರ ಒಂದು ಹೊಸ ಲುಕ್ ಕೊಡಿ ಸ್ಯಾರಿಗಳಿಗೆ. ಎಷ್ಟೊಂದು ಕಲೆಕ್ಷನ್ಗಳಿರ್ತವೆ ನಮ್ಮದರಲ್ಲಿ. ಅದರಲ್ಲಿ ಯಾವುದಾದ್ರೂ ಒಂದು ಕಾರಣ ಉಡ್ದಂತೆ ಇರೋ ಸೀರೆಗಳಿಗೆ ಚಿಕ್ಕ ಮಕ್ಕಳಿಗೆ ಲಂಗ ಬ್ಲೌಸ್ ಹೊಲಿಯೋದು ತುಂಬ ನೀಟಾಗಿ ಕಾಣೋ, ಜಾಸ್ತಿ ನರಿಗೆ ಇಟ್ಟು ಹೊಲಿತು ಅಂತಂದರೆ ಅದಕ್ಕೆ ಲೈನಿಂಗ್ ಹಾಕಿ ಚೆನ್ನಾಗಿ ಕಾಣ್ತವೆ.
ಅದೇ ಮತ್ತು ಅದೇ ಥರ ಸ್ಯಾರಿಗಳಲ್ಲಿ ಲೈನಿಂಗ್ ಹಾಕಿ ಟಾಪ್ಗಳು ಹೊಲ್ಕೋಬೋದು ನಾವು. ಡ್ರೆಸ್ ಅಂದರೆ ಪ್ಯಾಂಟು ವೆಲ್ಲು ಬೇರೆ ತೊಗೊಂಡು ನೀಟಾಗಿ ಟಾಪ್ಗಳನ್ನ ಹೊಲ್ಕೋಬೋದು. ಮತ್ತು ಬಂದು ಲಂಗ ಬ್ಲೌಸು ನೀಟಾಗಿ ದೊಡ್ಡವ್ರಿಗೂ ಕೂಡ ಲಂಗ ಬ್ಲೌಸು ಇವಾಗೆಲ್ಲ ಬಫ್ ತೋಳೆಲ್ಲ ಇಟ್ಟು ಕೆಳಗಡೆ ನರ್ಗೆಲ್ಲ ಇಟ್ಟು ತುಂಬ ಚೆನ್ನಾಗಿ ಕಾಣಂಗೆ ಹೊಲ್ಕೋಬೋದು. ಅದೇ ರೀತಿ ನಾವು ಲಂಗ ಗೌನ್ಗಳು ಹೊಲ್ಕೋಬೋದು. ತುಂಬ ಇವಾಗ ತುಂಬ ಸ್ಮೂತಾಗಿರ್ತಾವಲ್ಲ ಅಂಥ ಸ್ಯಾರಿಗಳಲ್ಲಿ ಏನು ಮಾಡಿ ಅಂತಂದರೆ ಗೌನ್ಗಳು ಹೊಲ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಗೌನ್ ಹೊಲ್ಕೊಂಡ್ರೆ. ನಾನು ಮೊದಲೇ ನೋಡಿ ಹೇಳ್ದಂಗೆ ನಾನು ಚಿಕ್ಕ ಪಾಪುಗೆ ಅಂದರೆ 1 ಇಯರ್ ಪಾಪುಗೆ ಒಂದು ಲಂಗ ಬ್ಲೌಸ್ ಹೊಲ್ದಿದ್ದೀನಿ. ತುಂಬ ಅಲ್ಲಿ ಕುಚ್ಚು ಥರ ಕಟ್ಟಿದ್ದೀನಿ, ಮೇಲ್ಗಡೆ ಕಟ್ಟೋದಿಟ್ಟಿದ್ದೀನಿ. ಇದಕ್ಕೆ ಬೇಕಾದ್ರೆ ನೀವು ಪಟ್ಟಿ ಕೂಡ ಅಟ್ಯಾಚ್ ಮಾಡ್ಕೋಬೋದು. ಪಟ್ಟಿ ಇಟ್ಕೊಂಡ್ರು ತುಂಬ ಚೆನ್ನಾಗಿ ಕಾಣುತ್ತೆ. ಅವರು ಕೇಳಲಿಲ್ಲ, ಅದಕ್ಕೋಸ್ಕರ ನಾನು ಅವ್ರ ಹತ್ರ ಒಂದು 690 ರೂಪಾಯಿ ಸ್ಯಾರಿ ಇತ್ತಂತೆ ಉಡ್ದೇನೆ, ಅದನ್ನು ಕೊಟ್ಟಿರೋದಕ್ಕೆ ನೀಟಾಗಿ ಒಂದು ಲೇಯರ್ ಲೈನಿಂಗ್ ಹಾಕಿ ಲೈನಿಂಗು ಕೂಡ ನರಿಗೆ ಹಿಡ್ದಿದ್ದೀನಿ. ಫಸ್ಟು ನಾನು ಸ್ಯಾರಿ ಮತ್ತು ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ನಂತರನ ನರಿಗೆ ಹಿಡ್ದಿರೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ಬರೀ ಸ್ಯಾರಿನೇ ನರಿಗೆ ಹಿಡಿದು ಲೈನಿಂಗ್ ಅಟ್ಯಾಚ್ ಮಾಡೋದ್ರಿಂದ ಅದು ನೀಟಾಗಿ ಕೂತ್ಕೊಳ್ಳಲ್ಲ, ಒಂಥರ ಬೊಡ್ರು ಕಂಡಂಗಾಗುತ್ತೆ. ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ನಾನು ಅದೇ ಸ್ಯಾರೀಲಿ ಬಂದಂಥ ಒಂದು ಬಾರ್ಡ್ರ್ ಇತ್ತು, ಆ ಬಾರ್ಡ್ರಲ್ಲಿ ತೊಗೊಂಡು ನಾನು ಅದು ಬ್ಲೌಸ್ ಬಾರ್ಡ್ರು, ಅದು ಕೆಳಗಡೆ ನರಿಗೆ ಹಿಡಿತಾರಲ್ಲ ಆ ಥರ ಬಾರ್ಡ್ರ್ ಇತ್ತು. ಆ ಬಾರ್ಡ್ರು ತೊಗೊಂಡು ಅದಕ್ಕೆ ತುಂಬ ಆಲ್ಟ್ರೇಷನ್ ಮಾಡಿ ಕೆಳಗಡೆ ಕುಚ್ಚಿಟ್ಟು ಜಸ್ಟ್ 1 ಇಯರ್ ಪಾಪುಗೆ ಇದು ನಾನು ಸ್ಟಿಚ್ ಮಾಡಿರೋದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ತುಂಬ ಚೆನ್ನಾಗಿದೆ. ಅವ್ರು ಕರೆಕ್ಟಾಗಿ ಆಯಿತು ಪಾಪುಗೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ಅದು ಹಾಕಿದ ತಕ್ಷಣ ಅದು ಕರೆಕ್ಟಾಗಿ ಕುತ್ಕೊಂತು. ನಾನೇ ಸ್ವಲ್ಪ ಬ್ಲೌಸು ಒಂದು 2 ಇಂಚಷ್ಟು ದೊಡ್ಡದಾಗಿ ಹೊಲಿದೆ. ಏನಕ್ಕೋಸ್ಕರ ಅಂತಂದರೆ ಪಾಪು ಬೆಳೆಯ ಪಾಪು ಅಂತ ಅಂದ್ಬಿಟ್ಟು ಅಷ್ಟು ಚಿಕ್ಕದೇನಕ್ಕೆ ಅಂದ್ಬಿಟ್ಟು ಇದು ಮಾಡಿದೆ. ಮತ್ತು ಅದಕ್ಕೆ ಬೊಫಿಟ್ಟು ಕೆಳಗಡೆ ಪಟ್ಟಿ ಥರ ಕಟ್ಟಿ ಅದಕ್ಕೆ ಒಂದು ಸಿಂಗಲ್ ಲೇಸು ಮತ್ತು ನಡಿಗೆ ಡಾಬ್ ಥರ ಕಾಣಲಿ ಅಥವಾ ಸ್ಟೋನ್ ಥರ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ನಡಿಗೆ ಗೋಲ್ಡ್ ಕಲರ್ ಹಾಕ್ದೆ ಮತ್ತು ಮೇಲ್ಗಡೆದೆಲ್ಲ ಸಿಲ್ವರ್ ಕಲರ್ ಹಾಕಿ ನಾನು ಬ್ಲೌಸ್ ಅಂದರೆ ಲಂಗ ಬ್ಲೌಸ್ ಹೊಲ್ದಿದ್ದೀನಿ. ಈ ಥರ ಕೂಡ ದೊಡ್ಡವ್ರಿಗೂ ಕೂಡ ಹೊಲ್ಕೋಬೋದು. ಅಂದರೆ ಬಾರ್ಡ್ರ್ ಸೀರೆಗಳಿದ್ರೆ ಈ ಥರ ಲಂಗ ಬ್ಲೌಸ್ಗಳು, ಗೌನ್ಗಳು ಆ ಥರ ಹೊಲ್ಕೋಬೋದು. ತುಂಬ ಸ್ಮೂತಾಗಿರುತ್ತೆ. ಪ್ಲೇನ್ ಸ್ಯಾರಿಗಳು ಇರ್ತಾವಲ್ಲ, ಆ ಪ್ಲೇನ್ ಸ್ಯಾರಿಗಳಲ್ಲಿ ಏನು ಮಾಡಿ ಅಂತಂದರೆ ಲಾಂಗ್ ಗೌನ್ ಹೊಲಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಅಂಗಡೀಲಿ ಹೋಗಿ 2000 3000 ಕೊಟ್ಟು ನಾವು ಆ ಲಾಂಗ್ ಗೌನ್ಗಳನ್ನ ತೊಗೊಳ್ಳೋದ್ರ ಬದಲು ನಮ್ಮ ಹತ್ರ ಇರೋಂಥ ಪ್ಲೇನ್ ಸ್ಯಾರಿಗಳು ಅಂದರೆ ಒಂದು 500-600 ರೂಪಾಯಿ ಕೊಟ್ಬಿಟ್ಟು ಸೀರೆ ತೊಗೊಂಡ್ರಾಯ್ತು, ಅಥವಾ ನಾವು ವೇಸ್ಟಾಗಿ ಮಡಗಿರೋಂಥ ಸ್ಯಾರಿಗಳು ಇರ್ತಾವಲ್ಲ ಅಂಥ ಸ್ಯಾರಿಗಳಲ್ಲೂ ಕೂಡ ನಾವು ಲಾಂಗ್ ಗೌನ್ಗಳನ್ನ ಹೊಲ್ಕೊಂತು ಅಂತಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ನೀವು ವೇಸ್ಟಾಗಿ ಮಡಗಿರೋಂಥ ಸೀರೆಗಳಲ್ಲಿ ಈ ಥರ ಮನೆಯಲ್ಲಿ ನಮ್ಮ ಮನೆಯಲ್ಲಿರೋಂಥ ಮಕ್ಳಿಗಾಗಿರ್ಬೋದು, ನಮಗೆ ಆಗಿರ್ಬೋದು, ಮತ್ತು ನಮ್ಮ ರಿಲೇಟಿವ್ಸ್ಗಾಗಿರ್ಬೋದು, ಅಥವಾ ಅಕ್ಕದಿರ ಮಕ್ಕಳು, ಅಣ್ಣದಿರ ಮಕ್ಕಳು, ಆ ಥರ ಮಕ್ಕಳಿಗೆಲ್ಲ ಸ್ಟಿಚ್ ಮಾಡಿಕೊಡೋದ್ರಿಂದ, ಅಂದರೆ ಸ್ಟಿಚ್ ಮಾಡಿಕೊಡ್ತೀರಿ, ನಿಮ್ಮ ಮನೇಲಿ ಇರ್ತವೆ, ನಿಮ್ಮ ಮಕ್ಳ ಥರನೇ ನೋಡ್ಕೋತಾ ಇರ್ತಾರೆ, ಸ್ಟಿಚ್ ಮಾಡಿಕೊಡ್ತೀವಿ ಅಂತ ಹಾಕೊತಾರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸುಮ್ಮನೆ ವೇಸ್ಟ್ ಆಗೋದ್ರ ಬದಲು ಈ ಥರನಾರ ಟ್ರಿಕ್ ಯೂಸ್ ಮಾಡಿಕೊಂಡು ಈ ಥರ ನಾವು ಸ್ಟಿಚ್ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನನಗೂ ಹಾಕಿ ಪಾಪುದು ಒಂದು ಫೋಟೋ ಕೂಡ ತೆಗೆದು ಕಳಿಸಿದ್ರು, ತುಂಬ ಚೆನ್ನಾಗಿ ಕೂತ್ಕೊಂತು. ಅವ್ರ ಮನೆಯವರು ಕೂಡ ಚೆನ್ನಾಗಿ ಹೊಲ್ದಿದ್ಯಾ ಅಂತಲೂ ಕೂಡ ಹೇಳಿದ್ರು. ನರಿಗೆ ಜಾಸ್ತಿ ಇಟ್ಟಿರೋದ್ರಿಂದ ಏನೋ ಒಂಥರ ಲುಕ್ಕಾಗಿ ಕಾಣ್ತಾಯಿತ್ತು ತುಂಬ ಚೆನ್ನಾಗಿ. ನೀವು ಕೂಡ ಈ ಥರ ಆಲ್ಟ್ರೇಷನ್ ಕುಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ.